ಸನ್ಮಾನ್ಯ ಅಧ್ಯಕ್ಷರೇ, ಹಿಂದಿನ ಅಧಿವೇಶನದಲ್ಲೂ ಕೂಡ ನಾನು ಸನ್ಮಾನ್ಯ ಕಂದಾಯ ಸಚಿವರ ಗಮನಕ್ಕೆ ನಾನು ತಂದಿದ್ದೆ. ಆಗ ಮತ್ತೆ ಒಂದು ಲೆಟರ್ ಅನ್ನು ಕೂಡ ಕೊಟ್ಟಿದ್ದೆ. ನನ್ನ ಕ್ಷೇತ್ರದಲ್ಲಿ ಬರುವಂತ ಸರ್ವೆ ನಂಬರ್ 43, 44 ವಂಗಸಂದ್ರ ಈ ಭಾಗದಲ್ಲಿ ಸರ್ಕಾರಿ ಜಮೀನು ಸುಮಾರು 40 ಎಕರೆಗಿಂತ ಹೆಚ್ಚು ಜಮೀನಿದೆ. ಈ ಜಾಗದಲ್ಲಿ ಅನೇಕರು ಬೇರೆ ಬೇರೆಯವರು ತಮಗೆ ಮಂಜೂರಾಗಿರುವಂತ ಜಾಗ ಏನು 1940ರಲ್ಲಿ ಮಂಜೂರಾಗಿರುವಂತ ಜಾಗ ಮಾರಾಟ ಮಾಡಿಕೊಂಡು PTCL ಅಲ್ಲಿ ನಮ್ಗೆ ಮತ್ತೆ ವಾಪಸ್ ಬರುತ್ತೆ ಅಂತ ಕೇಸುಗಳನ್ನು ಹಾಕೊಂಡು ಮತ್ತೆ ಆ ಜಾಗವನ್ನು ಎರಡೆರಡು ಬಾರಿ ಮೂರು ಮೂರು ಬಾರಿ ಮಾರಾಟ ಮಾಡಿದ್ದಾರೆ.
ಅವ್ರಿಗೆ ಒಂದು ಕಾಪಿ ಜೆರಾಕ್ಸ್ ಕೊಟ್ಬಿಟ್ಟು ನಾವು ವಾಪಸ್ ಕೊಡ್ಬೇಕಂತ ಅಂತ.
ಅದಾದ ನಂತರ 2011ರಲ್ಲಿ AC ಮುಂದೆ ಹೋಗ್ತಾರೆ ಅಧ್ಯಕ್ಷರೇ. AC ಅವರು ಅದಕ್ಕೆ ಹಿಂದೆ ಮಾರಾಟ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿದ್ರು ಕೂಡ ಅದನ್ನ ಮರೆಮಾಚಿಕೊಂಡು AC ಅವರು ಮತ್ತೊಂದ್ಸಲ PTCL ಅವರ ಪರವಾಗಿ ಮಾಡ್ತಾರೆ. ಅಷ್ಟೊತ್ತಿಗೆ ಅದು ಸೈಟ್ಗಳಾಗಿ ಮನೆಗಳು ಕೂಡ ಆಗ್ಬಿಟ್ಟಿರುತ್ತೆ ಅಧ್ಯಕ್ಷ. ಅದಾದ ನಂತರ ಅವರೆಲ್ಲರೂ ಕೂಡ DC ಕೋರ್ಟ್ಗೆ ಹೋಗ್ತಾರೆ. DC ಕೋರ್ಟಲ್ಲಿ AC ಆರ್ಡರ್ನ ಹೊಡೆದಾಕಿ ಏನು ಸುಮಾರು 43 ಜನಕ್ಕೆ ಅಲ್ಲಿ ನಿವೇಶನ ಆಗಿರುತ್ತೆ, ಅವ್ರಿಗೆ ಅಂತ ಮತ್ತೊಮ್ಮೆ ಆರ್ಡರ್ ಮಾಡ್ತಾರೆ. ಅದ್ರ ವಿರುದ್ಧ ಮತ್ತೆ ಹೈಕೋರ್ಟ್ಗೆ ಹೋಗ್ತಾರೆ ಅಧ್ಯಕ್ಷರೇ. ಅವರು ಹೈಕೋರ್ಟ್ ಅಲ್ಲೂ ಕೂಡ ಫಸ್ಟ್ ಬೆಂಚಲ್ಲಿ ಸೆಕೆಂಡ್ ಬೆಂಚಲ್ಲೂ ಕೂಡ AC order ವಿರುದ್ಧ ಆಗುತ್ತೆ. ಅಲ್ಲಿ ಯಾರು ಸೈಟ್ಗಳು ತಗೊಂಡು ಅವ್ರ ಹಣ ಕೊಟ್ಟು ತಗೊಂಡಿರ್ತಾರೆ ಅವ್ರ ಪರವಾಗಿ ಆಗುತ್ತೆ ಅಧ್ಯಕ್ಷರೇ. ಅದಾದ 3 ವರ್ಷ ಆದ್ಮೇಲೆ ಅಧ್ಯಕ್ಷರೇ 2011ರಲ್ಲಿ ಮಾಡಿರುವಂತ ಒಂದು ಆರ್ಡರ್ ಅನ್ನ ಮುಚ್ಚಿ, ಅಂದ್ರೆ AC order ಮಾಡಿರ್ತಾರಲ್ಲ ಅದನ್ನ ತೋರಿಸ್ಬಿಟ್ಟು ಅಧಿಕಾರಿಗಳ ಜೊತೆ ಶಾಮೀಲಾಗಿ 2.5 ಎಕರೆಗೆ ಪಾಣಿ ಮತ್ತೆ ಹೊಸದಾಗಿ ಏನ್ ರೀಸರ್ವೆ ನಂಬರ್ ಮಾಡಿಕೊಂಡು 43ರಲ್ಲೂ ಇದೆ, 44ರಲ್ಲೂ ಇದೆ, ಒಂದು ಹೊಸದಾಗಿ 118 ಅಂತ ಆಗಿದೆ, ಇನ್ನೊಂದು 123 ಸರ್ವೆ ನಂಬರ್ ಅಂತ ಆಗಿದೆ. ಒಟ್ಟು ಇದು 5 ಎಕರೆ ಅಧ್ಯಕ್ಷರೇ. ಇದನ್ನ ಅವರು ಮತ್ತೊಮ್ಮೆ ಆ ಜಾಗ ನಮಗೆ ಬರಬೇಕು ಅಂತೇಳಿ ಕಂದಾಯ ಅಧಿಕಾರಿಗಳ ಮೂಲಕ ಕಾಂಪೌಂಡ್ ಹಾಕೊಳ್ಳಿಕ್ಕೆ ಬರ್ತಾರೆ ಅಧ್ಯಕ್ಷರೇ. ಅದನ್ನ ನಾವು ತಹಸೀಲ್ದಾರ್ ಅವ್ರಿಗೆ ಮತ್ತೆ ರೆವಿನ್ಯೂ ಮಿನಿಸ್ಟರ್ಗೆ ಹೇಳಿ ತಡೆದು ಅದನ್ನ ಮತ್ತೆ ಒಡೆದಾಕ್ಸಿ ಮಾಡ್ತೀವಿ ಅಧ್ಯಕ್ಷರೇ. ಅದಾದ್ಮೇಲೆ ಮೊನ್ನೆ ಕಳೆದ ವಾರದಲ್ಲಿ ಅಧ್ಯಕ್ಷರೇ ಅವ್ರು ಏನ್ ಮಾಡ್ತಾರೆ, ರಾತ್ರಿ ರಾತ್ರಿ ಹೋಗಿ ಏನು ಒಂದು ಸ್ಮಶಾನ ಜಾಗ ಇತ್ತು ಅಂದ್ರೆ ಅಲ್ಲಿ ಬಡವರೆಲ್ಲ ಮನೆಗಳು ಕಟ್ಕೊಂಡು ಏನು ಸ್ಮಶಾನ ಅಂತ ಏನು ದಾಖಲೆಗಳಲ್ಲಿ ಇಲ್ಲ, ಬಟ್ ಅಲ್ಲಿ ಉಣ್ಕೊಂಡಿದ್ದಾರೆ. ಅದಕ್ಕೆ ಬೇಕಾದಂತ ಫೋಟೋಗಳು ಕೂಡ ಇದೆ ಅಧ್ಯಕ್ಷರೇ, ಇಲ್ಲಿದೆ. ಅಂದ್ರೆ ಸ್ಮಶಾನ ಗುಳಿ ಉಣಿರೋದು ಫೋಟೋ ಇದೆ, ಅದಾದ್ಮೇಲೆ ಅದನ್ನು ಒಡೆದಾಕಿರೋಂಥ ಫೋಟೋನು ಇದೆ ಅಧ್ಯಕ್ಷರೇ. ಇದು ಕ್ಲೀನ್ ಮಾಡಿರೋಂಥ ಫೋಟೋ ಅದೇ ಜಾಗದಲ್ಲಿ. ಅಂದ್ರೆ ಸ್ಮಶಾನಗಳು ಬಿಡ್ತಾ ಇಲ್ಲ ಅಧ್ಯಕ್ಷರೇ. ಅವ್ರು ಆಲ್ರೆಡಿ ಮಾರಾಟ ಮಾಡಿಕೊಂಡು ಕೋರ್ಟ್ ಆರ್ಡರ್ಗಳು ಮಾಡಿದ್ರು ಕೂಡ ಅಲ್ಲಿನ village accountant, revenue inspector, special tahsildar ಮತ್ತೆ ಅಲ್ಲಿನ ಒಬ್ಬ police inspector, Bandepalya police inspector, ಇಷ್ಟು ಜನ ಸೇರಿ ಒಂದು ಮಾಜರ್ ಮಾಡ್ತಾರೆ ಅಧ್ಯಕ್ಷರೇ. ಮೊನ್ನೆ ಅಂದ್ರೆ ಇನ್ನೊಂದು 1.5 ತಿಂಗಳಿಂದ ಮಾಜರ್ ಮಾಡ್ತಾರೆ. ಮಾಡ್ಬಿಟ್ಟು ಅವ್ರಿಗೆ ಜಾಗನ ಸ್ಮಶಾನ ಜಾಗ ಒಡೆದಾಕಿ ಮತ್ತೆ ನಾವು 94 CC ಮತ್ತೆ ಬೇರೆ ಬೇರೆಯವರು ಅಲ್ಲಿ ಸರ್ಕಾರಿ ಜಾಗ ಬೇರೆ ಇರುತ್ತಲ್ಲ ಅಧ್ಯಕ್ಷರೇ, ಇವರು ಮಾರಾಟ ಮಾಡೋದ್ ಬಿಟ್ಬಿಟ್ರು, ಸರ್ಕಾರಿ ಜಾಗಕ್ಕೆ ಬಂದ್ರು ಇನ್ನೊಂದ್ಸರಿ ಈ ಜಾಗ ನಮ್ಗೆ ಮಾಡ್ಕೊಡಿ ಅಂತ. ಆ 2.5 ಎಕರೆ 2 ಎಕರೆ ಎರಡು ಜಾಗನೂ ಕೂಡ ಸರ್ಕಾರಿ ಜಾಗದಲ್ಲಿ ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ ಅನ್ನ ಹಾಕಿದ್ದಾರೆ ಅಧ್ಯಕ್ಷರೇ. ಅದನ್ನ ಕಂದಾಯ ಸಚಿವರಿಗೆ ಏನೇನಾಗಿದೆ ಕೋರ್ಟ್ ಆರ್ಡರ್ಗಳನ್ನು ಕೂಡ ನಾನು ಕೊಟ್ಟಿದ್ದೇನೆ, ಮತ್ತೆ ರೆವಿನ್ಯೂ ಅಧಿಕಾರಿಗಳಿಗೂ ಕೂಡ ಕೊಟ್ಟಿದ್ದೇವೆ ಅಧ್ಯಕ್ಷರೇ. ನಿನ್ನೆ ಏನೋ ಅವರು ಒಂದು ತಡೆ ಆಜ್ಞೆ ಅಂತ ಮಾಡಿಟ್ಟಿದ್ದಾರೆ. ಆ ರೀತಿ ಆಗ್ಬಾರ್ದು ಅಧ್ಯಕ್ಷರೇ. ಇದು ಒಂದ್ಸಲ ಅವ್ರಿಗೆ ಆಲ್ರೆಡಿ ಅವ್ರು ಮಾರಾಟ ಮಾಡಿದ್ಮೇಲೆ, ಕೋರ್ಟ್ ಆರ್ಡರ್ ಮಾಡಿದ್ಮೇಲೆ ಮತ್ತೆ ಅವ್ರ ಜಮೀನ್ ಎಲ್ಲಿ ಬರುತ್ತೆ ಅಧ್ಯಕ್ಷರೇ? ಅದು ಸರ್ಕಾರಿ ಜಮೀನು, ಸರ್ಕಾರಿ ಗೋಮಾಳ. ಆ ಸರ್ಕಾರಿ ಗೋಮಾಳ ಹಾಗೇ ಇರಬೇಕು, ಅಥವಾ ಅಲ್ಲಿ ಯಾರಿಗಾದ್ರೂ 94 CC ಅಡಿಯಲ್ಲಿ ಸೈಟ್ ಕೊಡ್ಬೇಕಂದ್ರೆ ಸೈಟ್ ಕೊಡಬೇಕು. ಸರ್ಕಾರಿ ಜಮೀನನ್ನ ವಾಪಸ್ ಅದಕ್ಕೆ ಬೇಲಿ ಹಾಕಿ ಅಲ್ಲಿ ಸರ್ಕಾರಿ ಅಂತ ಬೋರ್ಡ್ ಅನ್ನ ಹಾಕ್ಬೇಕಾಗಿದೆ ಅಧ್ಯಕ್ಷರೇ. ತಮ್ಮ ಮೂಲಕ ನಾನು ಸಚಿವರನ್ನ ಕೇಳ್ಕೊತೇನೆ.
ಅಧ್ಯಕ್ಷರೇ, ಖಂಡಿತವಾಗಿ ಅವರು ಒಂದು ಈಗ ಮಾತನಾಡುವಾಗ ಎರಡು ಸರ್ವೆ ನಂಬರ್ ಹೇಳಿದ್ದಾರೆ, 43, 44. ಬಟ್ ಪ್ರಶ್ನೆ ಕೇಳುವಾಗ ಬರೀ 43 ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ನನಗೆ 43 ಅನ್ನೋದು ಮಾತ್ರ ಲಿಖಿತ ಉತ್ತರದಲ್ಲಿ ನನಗೆ ಬಂದಿದೆ. ಈಗ 44ದು ಅವ್ರೇನ್ ಹೇಳ್ತಾರೆ, 43ರಲ್ಲಿ ಒಮ್ಮೆ ಎಂಜಾಯ್ಮೆಂಟ್ ತಗೊಂಡಿದ್ದಾರೆ, ಅವ್ರಿಗೆ ಮಂಜೂರಾಗಿದ್ದ ಜಾಗವನ್ನ ಸಂಪೂರ್ಣ ಅವರು ಅನುಭವ ಪಡೆದುಕೊಂಡಿದ್ದಾರೆ. ಅದೇ ದಾಖಲೆ ಆಧಾರದ ಮೇಲೆ ಮತ್ತೆ ಪಕ್ಕದಲ್ಲಿ ಬಂದು ಎರಡನೇ ಬಾರಿಗೆ ಕ್ಲೈಮ್ ಮಾಡ್ತಾ ಇದ್ದಾರೆ ಅನ್ನೋದು. ಸೊ ನಾನೀಗ ಅವರು ಜಿಲ್ಲಾಧಿಕಾರಿಗಳ ಕಚೇರಿಯಿಂದನೂ ಅಧಿಕಾರಿಗಳನ್ನ ಇಲ್ಲಿ ಕರೆಸಿದ್ದೇನೆ, ನಾಳೆ ಜಿಲ್ಲಾಧಿಕಾರಿನೇ ಕರೆಸ್ತೇನೆ. ಎರಡೂ ನಂಬರು ಸಂಪೂರ್ಣವಾಗಿ ಸರ್ವೆ ಮಾಡಿಸೋಣ. ದಾಖಲೆ ಫಸ್ಟು, ದಾಖಲೆಗಳು ಅವ್ರು ಏನೇನು ರೈಟ್ಸ್ ಅನ್ನ ಪಡ್ಕೊಂಡಿದ್ದಾರೆ ಅನ್ನೋದನ್ನ ವೆರಿಫೈ ಮಾಡಿಸಿ, ಎರಡನೇ ಬಾರಿ ಪಡ್ಕೊಂಡಿದ್ರೆ ಅದನ್ನ ರೆಕಾರ್ಡ್ ಮಾಡಿ ಅದ್ರ ಬಗ್ಗೆ ಕ್ರಮ ತಗೊಳ್ತೇವೆ. ಅವರು ಹಿಂದೆ ಈಗ ಇತ್ತೀಚೆಗೆ AC ಅವರು ಅಲ್ಲಿದ್ದವರು ಅವ್ರ ಪರವಾಗಿ ಮತ್ತೊಂದೇನೋ ಆರ್ಡರ್ ಮಾಡಿಕೊಟ್ಟು ಈಗ ಮತ್ತೆ ಅನಾಹುತ ಆಗಿದೆ. ಅದನ್ನ DC ಅವರು ಸ್ಟೇ ಕೂಡ ಮಾಡಿದ್ದಾರೆ. ನಾನು ಹಿಂದೆ ಶಾಸಕರು ಹೇಳಿದ ಮೇಲೆ DC ಅವರಿಗೆ ಮಾತಾಡಿದ್ದೆ, ಅವರು ಕೂಡ DC ಇವರು DC ಅವ್ರನ್ನ ಶಾಸಕರು ಕೂಡ ಭೇಟಿ ಆಗಿದ್ದಾರೆ, ಅವ್ರ ಗಮನದಲ್ಲೂ ಇದೆ. ಸೊ ಒಂದು ಆದಷ್ಟು ಒಂದು ವಾರ 10 ದಿನದಲ್ಲಿ DC ಅವ್ರ ಕಡೆಯಿಂದಲೇ ನಾನೊಂದು ಎರಡೂ ಸರ್ವೆ ನಂಬರ್ಗೆ ಸೇರಿಸಿ ನೈಜ ಅನೈಜತೆಯನ್ನ ನಾನು ತನಿಖೆ ಮಾಡಿಸ್ತೇನೆ. ನೈಜತೆ ಆಧಾರದ ಮೇಲೆ ಮುಂದಿನ ಹೆಜ್ಜೆಯನ್ನ ತೆಗೆದುಕೊಳ್ತೇವೆ. ಅವರು ಕಂದಾಯ ಇಲಾಖೆಗಳು ಅಧಿಕಾರಿಗಳು ಕೂಡ ಶಾಮೀಲಾಗಿ ಅವ್ರಿಗೆ ಎರಡನೇ ಬಾರಿ ಜಾಗ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ವಾಸ್ತವಾಂಶವನ್ನ ಮುಚ್ಚಿಟ್ಟು ಅಧಿಕಾರಿಗಳೇನಾದ್ರೂ ಶಾಮೀಲಾಗಿದ್ರೆ ಅವ್ರ ಮೇಲೇನೂ ಕೂಡ ಕ್ರಮ ತೆಗೆದುಕೊಳ್ತೇವೆ ಅಧ್ಯಕ್ಷರೇ. ಸೊ ಇದನ್ನ ಗಂಭೀರವಾಗಿ ತೆಗೆದುಕೊಂಡು ಒಂದು ವಾರ 10 ದಿನದಲ್ಲಿ ನಾನು ಎನ್ಕ್ವೈರಿ ಮಾಡಿಸ್ತೇನೆ ಅಧ್ಯಕ್ಷರೇ.
ಅಧ್ಯಕ್ಷ, ಇದು ಕಳೆದ ಅಧಿವೇಶನದಲ್ಲಿ ನಾನು ತಮ್ಮ ಗಮನಕ್ಕೆ ತಂದ್ಮೇಲೆ ಸರ್, ಈ ನಮ್ಮ ಅಲ್ಲಿನ ಒಬ್ಬ ಸ್ಪೆಷಲ್ ತಹಸೀಲ್ದಾರು ಮತ್ತೆ ವಿಲೇಜ್ ಅಕೌಂಟೆಂಟ್ RI ಮತ್ತೆ ಪೊಲೀಸ್ ಇನ್ಸ್ಪೆಕ್ಟರ್ 4 ಜನ ಹೋಗಿ ಆ ಜಾಗನ ಮತ್ತೆ ಸರ್ವೇಯರು ಅವ್ರಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ಆ ಸರ್ವೇಯರು ಜೊತೆ ಸೇರ್ಕೊಂಡು ಆ ಜಾಗನ ಗುರ್ತು ಮಾಡ್ಕೊಡ್ತಾರೆ. ಇವ್ರಿಗೆ ಎಷ್ಟು ಧೈರ್ಯ ಇದೆ ಅಧ್ಯಕ್ಷರೇ ಇವ್ರಿಗೆ. ನಾವು ಕಂದಾಯ ಸಚಿವರ ಗಮನವನ್ನ ತಂದಿದ್ದೀವಿ, DC ಅವ್ರ ಗಮನಕ್ಕೆ ತಂದ್ವಿ. ಅದೆಲ್ಲ ಆದ್ಮೇಲೆ ಇವ್ರು ಕೊಲೂಡ್ ಆಗ್ತಾರೆ ಎಲ್ಲ. ಮತ್ತೊಂದ್ಸಲ ಕೊಲೂಡ್ ಆಗಿ 5 ಎಕರೆ ಜಾಗನ ಸುಮಾರು ಒಂದು 100 ಕೋಟಿಗಿಂತ ಹೆಚ್ಚು ಬೆಲೆ ಆಗ್ಬೋದು ಅಧ್ಯಕ್ಷರೇ. ನಾವು ಅಲ್ಲಿ ಸರ್ಕಾರಿ ಶಾಲೆಗೆ ಮತ್ತೆ ಬೇರೆ ಬೇರೆ ಸ್ಕೂಲ್ ಕಟ್ಟಲಿಕ್ಕೆ, ಹಾಸ್ಪಿಟಲ್ ಕಟ್ಟಲಿಕ್ಕೆ ಎಲ್ಲ ನಾವು ಇಟ್ಕೊಂಡಿದ್ದೇವೆ. ಅಂತ ಜಾಗವನ್ನ ಈ ರೀತಿ ಸ್ಮಶಾನದ ಜಾಗನೂ ಬಿಡಲ್ಲ, ಅಲ್ಲಿ ಸ್ವಲ್ಪ ಖಾಲಿ ಜಾಗ ಇದ್ರೂ ಬಿಡೋದಿಲ್ಲ. ಈ ಪರಿಸ್ಥಿತಿ ಆಗ್ಬಿಟ್ರೆ ಅಧಿಕಾರಿಗಳು ಪಾಪ ರೆವಿನ್ಯೂ ಮಿನಿಸ್ಟ್ರು ಅವ್ರಿಗೆ ಯಾರ್ಯಾರಿಗೆ ತಹಸೀಲ್ದಾರ್ ಅವ್ರಿಗೆಲ್ಲ ಜಾಡ್ಸೋಂಥದ್ದನ್ನೆಲ್ಲ ನಾನು ನೋಡಿದ್ದೇನೆ. ಎಷ್ಟು ಜಾಡ್ಸಿದ್ರು, ಏನು ಮಾಡಿದ್ರು, ಹಣನೇ ಇಂಪಾರ್ಟೆಂಟ್ ಅನ್ನೋ ರೀತಿಯಲ್ಲಿ ಈ ರೀತಿ ಬೆಂಗಳೂರಲ್ಲಿ ಎನ್ಕ್ರೋಚ್ಮೆಂಟ್ ಮಾಡಿಕೊಂಡು ಮಾರುವಂತ ಜಮೀನುಗಳನ್ನ ಬೇಲಿ ಹಾಕೊಂಡು ಹೋಗ್ತಾ ಇದ್ರೆ ಯಾವ ರೀತಿ ಅಧ್ಯಕ್ಷ ಜಮೀನು ಉಳಿಸ್ಬೋದು? ಸರ್ಕಾರಿ ಅಧಿಕಾರಿ ಮಾಡಬೇಕಾಗಿರೋ ಕೆಲಸ MLAಗಳು, ನಾನು ಆಗ್ಲೇ ಮುನ್ರಾಜ್ ಅವರು ಮಾತಾಡುವಂತ ಸಂದರ್ಭದಲ್ಲಿ ಅವರು ಇದನ್ನೇ ಹೇಳಿದ್ರು, ನಾನು ಇದೇ ಹೇಳ್ತಾ ಇದ್ದೀನಿ. ಈ ರೀತಿ ಆಗ್ಬಿಟ್ರೆ ಅಧಿಕಾರಿಗಳು ಮಾಡ್ಬೇಕಾಗಿರೋ ಕೆಲಸ ಅಧ್ಯಕ್ಷ ಇದು. ಈ MLA ಬಂದು ವಿಧಾನಸಭೆಯಲ್ಲಿ ಗಲಾಟೆ ಮಾಡುವಂತ ಪರಿಸ್ಥಿತಿ ಆಗಿದೆ. ಸರ್ಕಾರಿ ಜಾಗವನ್ನ ನಾವು ದಿನ ಬಂದು ಉಳ್ಸಕ್ಕಾಗುತ್ತೆ? ರಾತ್ರಿ ಆದ್ರೆ ಯಾರೋ ಒಂದು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಇನ್ನೊಬ್ಬರ ಹೆಸರು ಹೇಳ್ಕೊಂಡು ಹೋಗಿ ಕಾಂಪೌಂಡ್ ಹಾಕೋದು ಅಥವಾ ಮನೆ ಕಟ್ಟೋದು, ಬೋರ್ಡ್ ಹಾಕ್ಬಿಡೋದು. ಯಾರು ತೆಗಿಯೋರು ಯಾರು ಅಧ್ಯಕ್ಷ ಇದನ್ನ? ಸುಮಾರು 40 ಎಕರೆಯಲ್ಲಿ ಅದೇ ರೀತಿ ಮಾಡ್ಕೊಂಡಿದ್ದಾರೆ ಅಧ್ಯಕ್ಷರೇ. ಇನ್ನಿರುವಂತದ್ದು ಒಂದು 7-8 ಎಕರೆ, ಅದನ್ನು ಮುಗಿಸ್ಬಿಟ್ರೆ ಅಲ್ಲಿ ಶಾಲೆ ಕಟ್ಟಕ್ಕೂ ಜಾಗ ಇರಲ್ಲ, ಸ್ಮಶಾನ ಊದ್ಕೊಳ್ಳೋಕ್ಕೂ ಜಾಗ ಇರಲ್ಲ ಅಧ್ಯಕ್ಷ. ಹಿಂದೆ ಅಲ್ಲಿ ಒಂದು ಕೆರೆ ಇತ್ತು, ಗಾರ್ವೆ ಬಾವಿಪಾಳ್ಯ ಕೆರೆ ಅಂತ. ಆ ಕೆರೆ ಸುತ್ತು ಮನೆಗಳು ಕಟ್ಕೊಂಡಿದ್ರು. ಕೆರೆ ಒತ್ತುವರಿ ಆಗಿದೆ ಅಂತ ಅದನ್ನ ಅವ್ರನ್ನ ಒಕ್ಕಲೆಬ್ಬಿಸಿದಾಗ ಮೇಲಕ್ಕೆ ಹೋಗಿ ಪಾಪ ಮನೆಗಳು ಕಟ್ಕೊಂಡಿದ್ದಾರೆ ಬಡವರು. ಆ ಸೆಂಟ್ರಲ್ಲಿ ಒಂದಷ್ಟು ಜಾಗ ಉಳಿದಿದೆ ಅಧ್ಯಕ್ಷರೇ. ಇಲ್ಲೊಂದು 20 ಗುಂಟೆ, ಅಲ್ಲೊಂದು 20 ಗುಂಟೆ, ಸ್ಮಶಾನದ ಒಂದು 20 ಗುಂಟೆ, 2 ಎಕರೆ ಜಾಗದಲ್ಲಿ 1.5 ಎಕರೆನ ಈಗಾಗಲೇ ಕಾಂಪೌಂಡ್ ಹಾಕೊಂಡಿದ್ದಾರೆ. 3 ಕಡೆ ಹೊಸ ಸರ್ವೆ ನಂಬರ್ ಮಾಡಿಕೊಟ್ಟು ಮಾಡಿದ್ದಾರೆ ಅಧ್ಯಕ್ಷರೇ. ಇದು ಅಧಿಕಾರಿಗಳು ಗೊತ್ತು. ಮತ್ತೆ ಈ ಕೋರ್ಟ್ ಆರ್ಡರ್ಗಳು ಆಗಿರೋಂಥದ್ದು, DC order ಆಗಿದೆ, ಮತ್ತೆ ಹೈಕೋರ್ಟ್ ಆರ್ಡರ್ ಆಗಿದೆ. ನೋಡಿ ಅಧ್ಯಕ್ಷರೇ, ತಮಗೂ ಕೂಡ ಬೇಕಂದ್ರೆ ಕಳಿಸ್ತೀನಿ. ಇದು ಹೈಕೋರ್ಟ್ ಆರ್ಡರ್ಗಳಾಗಿರೋದು ಅಧ್ಯಕ್ಷ. ಇದಾದ್ಮೇಲೆ ಮತ್ತೆ AC order ಮೇಲೆ ಅವನಿಗೆ ಎಲ್ಲಪ್ಪ ಅನ್ನೋವನಿಗೆ ಮತ್ತೆ ಖಾತೆ ಮಾಡ್ತಾರೆ, ಅವನಿಗೆ ಹೋಗಿ ಅಳತೆ ಮಾಡ್ಕೊಡ್ತಾರೆ ಅಂದ್ರೆ ಮಾನ ಮರ್ಯಾದೆ ಇದೆಯಾ ಅಧ್ಯಕ್ಷ? ಯಾರನ್ನ ಕೇಳ್ಬೇಕು ಅಧ್ಯಕ್ಷರೇ? ರೆವಿನ್ಯೂ ಮಿನಿಸ್ಟರ್ಗೆ ಕಳೆದ ವಿಧಾನಸಭೆಯಲ್ಲೂ ನಾನು ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೆ. ಅದಾದ್ಮೇಲೆ ನಾವು ಧ್ವನಿ ಎತ್ತಿದ ಮೇಲೇನು ಕೂಡ ಇನ್ನೆರಡೂವರೆ ಎಕರೆಗೆ ಹೋಗಿ ಹಾಕೊಂಡಿದ್ದಾರೆ ಅಧ್ಯಕ್ಷರು. ಈಗ ಒಟ್ಟು ಆಗ ನಾನು ಮಾತಾಡಿದ್ದು 2.5 ಎಕರೆದು, ಈಗ 5 ಎಕರೆಗೂ ಹಾಕೊಂಡಿದ್ದಾರೆ ಅಧ್ಯಕ್ಷ. ಆಮೇಲೆ ಅವರು ಸ್ಮಶಾನದ ಬಗ್ಗೆ ಉತ್ತರ ಕೊಟ್ಟಿದಾರಲ್ಲ, ಒಂದ್ 2-3 ಗೋರಿ ಇರ್ಬೋದು ಅಂತ ಹಾಕಿದ್ದಾರೆ. ಅದು ದಿನ ಅವ್ರ ಹಳ್ಳ ಇರೋದನ್ನ ಮಣ್ಣು ಮುಚ್ಚಿ ಮುಚ್ಚಿ ಗೋರಿಗಳು ಕಾಣಿಸ್ದಂಗೆ ಕೊನೆಗೆ ಒಡೆಯೋ ದಿನ ಫೋಟೋ ತಗೊಂಡಿರೋದು ಅಧ್ಯಕ್ಷರೇ. ಇದು ಗೋರಿಗಳು ಒಡೆಯೋ ದಿನ ವಿಡಿಯೋ ಮತ್ತೆ ಫೋಟೋ ತಗೊಂಡಿರೋದು. ಬೇಕಾದ್ರೆ ವಿಡಿಯೋನ ಅವ್ರು ಕಳ್ಸ್ಕೊಡ್ತೀನಿ ನೋಡಿ, ಗೋರಿಗಳಿರೋಂಥದ್ದು.
ನೋಡಿ ಅಧ್ಯಕ್ಷ, ಈ ಸ್ಮಶಾನನೂ ಬಿಡ್ಲಿಲ್ಲ ಅಂದ್ರೆ ಈ ಹೆಂಗೆ ಅಧ್ಯಕ್ಷರ ಬೆಂಗಳೂರಲ್ಲಿ? ದಯವಿಟ್ಟು ಇದಕ್ಕೆ ಅಲ್ಲಿನ ಪೊಲೀಸ್ ಅಧಿಕಾರಿ ಒಬ್ಬ ಶಾಮೀಲಾಗಿದ್ದಾನೆ ಸರ್, ನಮ್ಮ ಹೋಮ್ ಮಿನಿಸ್ಟರ್ ಇದ್ದಾರೆ, ದಯವಿಟ್ಟು ಸರ್ ಅಲ್ಲಿನ ಬಂಡೆಪಾಳ್ಯ ಇನ್ಸ್ಪೆಕ್ಟರ್ ಅಂತ ಅವನು ಒಂದ್ 4 ಸೈಟ್ ಹಂಚ್ಕೊಂಡಿದ್ದಾನೆ.
ಗಮನ ಸೆಳೆದಿದ್ದೀರಿ ಮಾನ್ಯ.
ಇನ್ನ ನಮ್ಮ ವಿಲೇಜ್ ಅಕೌಂಟೆಂಟು, ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ಅವರು ಒಂದ್ ಸ್ವಲ್ಪ ಭಾಗ ಇಟ್ಕೊಂಡು ಅವನು ಒಂದ್ ಎಕರೆ ಅಳೆದು ಕೊಟ್ಟು ಈ ಪರಿಸ್ಥಿತಿ ಆಗಿದೆ ಸರ್. ದಯವಿಟ್ಟು ಇದಕ್ಕೊಂದು ಫುಲ್ ಸ್ಟಾಪ್ ಇಡ್ಲಿಲ್ಲ ಅಂದ್ರೆ ಸರ್, ತಾವು ರೆವಿನ್ಯೂ ಮಿನಿಸ್ಟರ್ ಇದ್ದೀರಾ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ಗೊತ್ತಿದೆ ನನಗೆ. ಆದ್ರೆ ಅಧಿಕಾರಿಗಳು ಕೂಡ ಅದೇ ರೀತಿ ಕೆಲಸ ಮಾಡ್ಬೇಕಲ್ವಾ? ನಿಮ್ ಸರ್ಕಾರ ಇರ್ಲಿ, ನಮ್ದೇ ಸರ್ಕಾರ ಇರ್ಲಿ ಸರ್, ಈ ರೀತಿ ಬೆಂಗಳೂರಲ್ಲಿ ಬಿಟ್ರೆ ಇನ್ ನಮ್ಗೆ ಯಾವ್ದಕ್ಕೂ ಜಾಗ ಇರಲ್ಲ ಸರ್. ಈಗ ಮೊನ್ನೆ ಇವರು DK Shivakumar ಅವ್ರು ಬಂದಿದ್ರು, ಈ ಮೆಟ್ರೋ ಪಕ್ಕದಲ್ಲಿ ನಮಗೆ ಜಾಗನೇ ಇಲ್ಲ ಪಾರ್ಕಿಂಗ್ಗೆ, ಸರ್ಕಾರಿ ಜಾಗಗಳೆಲ್ಲ ಹೋಗ್ಬಿಟ್ಟಿದಾವೆ ನುಗ್ಕೊಂಡು ಈ ರೀತಿ ಎಲ್ಲಿ ಪಾರ್ಕಿಂಗ್ ಮಾಡೋದು, ಎಲ್ಲಿ ಮೆಟ್ರೋಲ್ ಹೇಗೆ ಓಡಾಡ್ತಾರೆ? ಇದಕ್ಕೆಲ್ಲಾನು ಕೂಡ ಈ ಸರ್ಕಾರಿ ಜಮೀನು ಉಳಿಸ್ಲೇಬೇಕು ಸರ್. ಮತ್ತೆ ಅದ್ರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ನಿಮ್ಗೆ ಆಲ್ರೆಡಿ ಕೋರ್ಟ್ ಆರ್ಡರ್ಸ್ ಕೊಟ್ಟಿದ್ದೀನಿ, ತಕ್ಷಣ ಅವ್ರನ್ನ ಅಮಾನತ್ ಮಾಡ್ಬೇಕು ಸರ್. ಇಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಸರ್ ಅವ್ರಿಗೆ ಎಷ್ಟು ಧೈರ್ಯ ಇದೆ ಅಂದ್ರೆ ಇಲ್ಲಿ ಮಾತಾಡಿದಾದ್ಮೇಲೇನು ಮತ್ತೆ ಅಲ್ಲಿ ಹೋಗಿ ಹೊಡೆದಾಕ್ತಾರೆ, ಸ್ಮಶಾನನೂ ಹೊಡೆದಾಕ್ತಾರೆ, ಬೇರೆನೂ ಹೊಡೆದಾಕ್ತಾರೆ.
ಓಕೆ, ಗಮನ ಸೆಳೆದಿದ್ದೀರಿ ಈಗ ಮಾನ್ಯ ಮುಖ್ಯಮಂತ್ರಿ.
ದಯವಿಟ್ಟು ಇದಕ್ಕೆ ಒಂದು.
ಅಧ್ಯಕ್ಷರೇ, ಕೆಲವು ಅಧಿಕಾರಿಗಳು, ಎಲ್ಲರೂ ಅಂತ ಹೇಳ್ಬಾರ್ದು, ಕೆಲವು ಅಧಿಕಾರಿಗಳು ಅವರಿಗೆ ದುರ್ನಡತೆ ಅಷ್ಟೇ ಅಲ್ಲ, ಅವರು ಯಾರು, ಅವರು ಭೂಮಿ ಮೇಲೆ ಇದಾರೋ ಎಲ್ಲಿದಾರೋ ಅನ್ನೋದೇ ಒಂದೊಂದು ಬಾರಿ. ಆದ್ರೆ ಅವ್ರಿಗೂ ಕೂಡ ಕಾನೂನು ತೋರಿಸ್ಬೇಕಾಗತ್ತೆ. ಇಲ್ಲಿ ಮಾಡಿರೋದು ಅವರು ಅಲ್ಲಿನ AC, Bangalore South AC, ಈ ಥರದ್ದು ಅವರು ಸುಮಾರು ಪ್ರಕರಣದಲ್ಲಿ ಮಾಡಿ ಈಗ ಅವ್ರ ಮೇಲೆ ನಾವು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿನೂ ಶುರು ಮಾಡಿದ್ದೀವಿ. AC ಇವರೆಲ್ಲ ಏನ್ ಮಾಡ್ತಾರೆ, ಲಾಸ್ಟ್ ಟೈಮ್ ಇಲ್ಲಿ ಸುಮಾರು ಜನ ವಿರೋಧ ಮಾಡಿದ್ರು. ನಾನು ಒಂದು ಕಾನೂನು ಒಂದು 6 ತಿಂಗಳಿಂದ ತಗೊಂಡ್ ಬಂದೆ, ಇವರೆಲ್ಲ ಯಾವ ಧೈರ್ಯದ ಮೇಲೆ ಮಾಡ್ತಾ ಇದ್ದಾರೆ ಅಂತ ನೀವು ಕೇಳಿ. In good faith is protected ಅಂತ, any quasi judicial proceeding is protected ಅಂತ. ಹಾಗಂತೇಳಿ if you are going against the very grain of law, ಅವ್ರಿಗೆ ಪ್ರೊಟೆಕ್ಷನ್ ಸಿಗಬಾರ್ದು. ಆದ್ರೆ ಇವರು ಕ್ವಾಸೈ ಜುಡಿಷಿಯಲ್ ಪವರ್ಸ್ ಅಂತ ಹೇಳಿ ಇಷ್ಟ ಬಂದಂಗೆ ಆದೇಶ ಮಾಡೋದು, ಸೂರ್ಯನ್ಗೆ ಟಾರ್ಚ್ ಹಿಡಿಯೋದು, ಆ ಬೆಳಕನ್ನ ಕತ್ಲು ಅಂತ ವಾದ ಮಾಡೋದು, ಕಪ್ಪನ್ನ ಬಿಳಿ ಅಂತ ವಾದ ಮಾಡೋದು, ಆ ಮಟ್ಟಕ್ಕೆ ಇಳಿದಿದ್ದಾರೆ. ಅದಕ್ಕೆ ಆ ಗುಡ್ ಫೇತ್ ಪ್ರೊಟೆಕ್ಷನ್ಗೆ ಒಂದು ಅಮೆಂಡ್ಮೆಂಟ್ ತಗೊಂಡ್ ಬಂದ್ರೆ, ಲಾಸ್ಟ್ ಟೈಮ್ ನಿಮ್ಮಲ್ಲಿ ಕೆಲವರು ವಿರೋಧ ಮಾಡಿದ್ರು, ಆಮೇಲೆ ಕನ್ವಿನ್ಸ್ ಮಾಡಿ ಪಾಸ್ ಮಾಡ್ಕೊಂಡೆ. ಅದನ್ನ ಯೂಸ್ ಮಾಡ್ಬಿಟ್ಟು ಇವರು ಈ ರೀತಿಯಾಗಿ ಎರಡನೇ ಬಾರಿಗೆ ಮೂರನೇ ಬಾರಿಗೆ ಅವರಿಗೆ ಒಂದೇ ಗ್ರಾಂಟ್ ಸರ್ಟಿಫಿಕೇಟ್ ವಿರುದ್ಧವಾಗಿ ಎರಡೆರಡು ಬಾರಿ ಮೂರ್ ಮೂರು ಬಾರಿ ಜಮೀನನ್ನ ಕೊಟ್ಟು, ಇದು ವ್ಯವಸ್ಥಿತವಾಗಿ ಸರ್ಕಾರದ ಭೂಕಬಳಿಕೆ, land grabbing, organised land grabbing. ಇದು ಆಗಿರೋದು ಕೂಡ ಸ್ಪೆಷಲ್ AC ಅವರು ಏನಿದ್ರು ಅಲ್ಲಿ ಬ್ಯಾಂಗ್ಳೂರ್ ಸೌತ್, ಅವರ ಆರ್ಡರ್ ಮೇಲೆ ಈಗ ಅವ್ರ ಹೆಸರಿಗೆ ಪಾಣಿ ಬಂದಿದೆ.
ಹೇಗ್ ಮಾಡಿದ್ರು ಅಂತ ಕೇಳ್ತೀರಾ? Because ಅದು AC court. ನಾವು ಕೋರ್ಟಲ್ಲಿ ಏನ್ ಮಾಡಿದ್ರು ನೀವು ಅಪೀಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. When as long as it is appealable, ಏನು ತಪ್ಪಾಗಿಲ್ಲ ಅಂತ ವಾದ ಮಾಡ್ತಾರೆ. ಅದನ್ನ ಸರಿ ಮಾಡಬೇಕು ಅಂತಾನೆ ಲಾಸ್ಟ್ ಟೈಮ್ ನಾವೊಂದು ಅಮೆಂಡ್ಮೆಂಟ್ ಮಾಡಿದ್ದೇವೆ. ಕೆಲವ್ರ ಮೇಲೆ ನಾನು FIRಗೂ ಕೂಡ ರೆಕಮೆಂಡ್ ಮಾಡಿದ್ದೇನೆ, ಕೆಲವ್ರ ಮೇಲೆ FIR ಮಾಡಿಸೂ ಇದೀವಿ. ಇವ್ರ ಮೇಲೆ FIRಗೆ ರೆಕಮೆಂಡ್ ಮಾಡಿದ್ದೆ, ಅದು FIR ಆಗಿಲ್ಲ. ಬಟ್ ಇವ್ರನ್ನ ಅಲ್ಲಿಂದ ಆ ಹುದ್ದೆಯಿಂದ ತೆಗೆದಿದ್ದೇವೆ ಈಗ. ಬಟ್ ಡಿಸಿಪ್ಲಿನರಿ ಎನ್ಕ್ವೈರಿ ಶುರು ಮಾಡಿದ್ದೇವೆ, ಬಿಟ್ಟಿಲ್ಲ. ಸೊ ಡಿಸಿಪ್ಲಿನರಿ ಎನ್ಕ್ವೈರಿ ಮಾಡಿ ಈವನ್ ಕ್ವಾಸೈ ಜುಡಿಷಿಯಲ್ ಕೇಸಲ್ಲೂ ಕೂಡ ಕಾನೂನಿಗೆ ವಿರುದ್ಧವಾಗಿ ಅವರು ಆರ್ಡರ್ ಪಾಸ್ ಮಾಡಿದ್ರೆ I have still initiated disciplinary enquiry against them. ಇಷ್ಟು ದಿನ ವಾದ ಏನಿತ್ತು, ಕ್ವಾಸೈ ಜುಡಿಷಿಯಲ್ ಪ್ರಾಸೆಸ್ ಅಲ್ಲಿ ಏನಾದ್ರೂ ಆರ್ಡರ್ ಪಾಸ್ ಮಾಡಿದ್ರೆ ನಿಮ್ಗೆ ತಪ್ಪಾಗಿದ್ರೆ ಅದರ ವಿರುದ್ಧ ನೀವು ಮೇಲ್ಮನವಿ ಸಲ್ಲಿಸ್ಕೊಳ್ಳಿ. ನಿಮ್ಗೆ ಮೇಲ್ಮನವಿ ಅವಕಾಶ ಇರೋವಾಗ ಇದು ಕಾನೂನು ಬಾಹಿರ ಅಂತ ಹೆಂಗೆ ಹೇಳ್ತೀರಾ? I have passed it in my judgment and my wisdom, you can question it ಅಂತ ವಾದಗಳಿತ್ತು. ಆ ವಾದಗಳನ್ನೆಲ್ಲ ನಾನೀಗ ಅದಕ್ಕೆ ಕೆಲವರು ಒಳ್ಳೆ ಅಧಿಕಾರಿಗಳಿದ್ದಾರೆ, ದಯವಿಟ್ಟು ಎಲ್ಲರ ಬಗ್ಗೆ ನಾವು ಒಂದೇ ಮಾತಲ್ಲಿ ಮಾತಾಡೋದು ಬೇಡ. ಆದ್ರೆ ಇಂಥವರು ಒಂದಷ್ಟು ಜನ ಮಾಡುವ ಅನಾಹುತಗಳಿಂದ ಎಲ್ಲ ವ್ಯವಸ್ಥೆಗೆ ಕೆಟ್ಟ ಹೆಸರು. ಸೊ ಅಂಥವ್ರ ಮೇಲೆ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮಕ್ಕೂ ಕೂಡ ಮುಂದಾಗಿದ್ದೇವೆ ಅಧ್ಯಕ್ಷರೇ. ಎನಿವೆ ಇವ್ರು ಹೇಳಿದ ಬ್ಯಾಕ್ಗ್ರೌಂಡ್ಗೆ ಈ ಇನ್ಫಾರ್ಮೇಶನ್ ಹೇಳಿದೆ, ಇಂಥದರ ಒಂದಲ್ಲ ಇವರು. ನಾನು ರೆವಿನ್ಯೂ ಮಿನಿಸ್ಟರ್ ಆಗಿ ಹೇಳ್ತಾ ಇದ್ದೇನೆ, ಇದು ಹೇಳೋದು ದೌರ್ಭಾಗ್ಯ ಅಂತಾದ್ರೂ ತಿಳ್ಕೊಳ್ಳಿ ಅಥವಾ ಏನಂತಾದ್ರೂ ತಿಳ್ಕೊಳ್ಳಿ. ಈ AC ಅವರು ಮಾಡಿರೋ ಆರ್ಡರ್ಗಳು ಒಂದೊಂದು ನೋಡ್ಬಿಟ್ರೆ ಆಘಾತ ಆಗುತ್ತೆ. ಆ ರೀತಿ ಒಂದ್ ನಿಮಿಷ ಕಂಪ್ಲೀಟ್ ಮಾಡ್ತೇನೆ.
ಆಯ್ತು.
ಹಾಗಾಗಿ ಆದ್ರೆ ಹಂಗಂತೇಳಿ ನಾನು ಯಾವ್ದು ಬಿಟ್ಟಿಲ್ಲ ಅಧ್ಯಕ್ಷರೇ. ಎಲ್ಲಾನು ನಾನು ನನ್ನ ಗಮನಕ್ಕೆ ಯಾವ್ದ್ಯಾವ್ದು ಬಂದಿದೆ ಅವೆಲ್ಲ ತನಿಖೆ ಮಾಡಿಸ್ತಾ ಇದ್ದೇನೆ. ಆ ಸರ್ಕಾರ ಆ ಜಮೀನುಗಳನ್ನ ವಾಪಸ್ ತಗೊಳ್ಳಕ್ಕೆ ಏನ್ ಬೇಕು DC ಹತ್ರ, RC ಹತ್ರ ಸರ್ಕಾರದಿಂದಾನೇ ಅಪೀಲ್ ಹಾಕ್ಸಿ ಆಗಿರೋ ಅನಾಹುತವನ್ನ ಅದನ್ನ ಸರಿಪಡಿಸ್ಲಿಕ್ಕೂ ಪ್ರಯತ್ನ ಮಾಡ್ತಾ ಇದ್ದೇನೆ. ತಪ್ಪು ಮಾಡಿರೋ ಅಧಿಕಾರಿಗಳ ಮೇಲೆ ಕ್ರಮ ವಹಿಸ್ಲಿಕ್ಕೂ ಕೂಡ ನಾನು ಈ ಸ್ಟೆಪ್ಸ್ ತಗೊಂಡಿದ್ದೇನೆ. ಇವ್ರು ಹೇಳಿರೋದು ಏನಿದೆ, ಬಂಡೆಪಾಳ್ಯ 43, 44 DC ಅವರಿಂದ ನಾನು ಒಂದು ವಾರ 10 ದಿನದಲ್ಲಿ ಎನ್ಕ್ವೈರಿ ಮಾಡಿಸಿ ಏನು ಯಾರ್ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೂ ಕ್ರಮ ತಗೊಳ್ತೇನೆ. ಮತ್ತು ಈ ಜಮೀನನ್ನ ಭದ್ರ ಮಾಡ್ಲಿಕ್ಕೆ ಏನ್ ಬೇಕೋ ಅದಕ್ಕೂ ಕೂಡ ನಾವು ಕ್ರಮ ತಗೊಳ್ತೇವೆ.
ಅಧ್ಯಕ್ಷರೇ, ಲಾಸ್ಟ್ ಸ್ವಲ್ಪ, ಇದು ತುಂಬಾ ಜಿನಿಯಾನಿಟಿ ಇದೆ ಅಧ್ಯಕ್ಷರೇ.
ಆಯ್ತು, ಹೇಳಿದ್ರಲ್ಲ ಈಗ.
ಅಲ್ಲ ಅಲ್ಲ, ತುಂಬಾ ಜಿನಿಯಾನಿಟಿ ಇದೆ. ಮತ್ತೆ ಈ ಮನೆಯಲ್ಲಿ ನಾವು ಈ ವಿಷಯವನ್ನ ಪ್ರಸ್ತಾಪ ಮಾಡಿ, ಅದು ಬೆಂಗಳೂರಲ್ಲಿರುವಂತ ಯಾರೋ ಲ್ಯಾಂಡ್ ಗ್ರಾಬರ್ಸ್ ಇದ್ದಾರೆ, ಅವ್ರಿಗೆ ಅಧಿಕಾರಿಗಳು ಆ ರೀತಿ ಮಾಡಿದಾಗ ನಮ್ ಕೈಲಿ ಏನು ಮಾಡಕ್ಕಾಗಲ್ಲ, ಆ ರೀತಿ ನಾವೇನಾದ್ರೂ ಅವರಿಗೆ ಸ್ವಲ್ಪ ಲೂಸ್ ಬಿಟ್ರೆ ಅಧ್ಯಕ್ಷರೇ, ನಾಳೆ ಬೆಳಗ್ಗೆ ಏನ್ ಅನಾಹುತಗಳಾಗ್ಬೋದು ಅಂತ ತಮ್ಗೆಲ್ಲ ಕೂಡ ಗೊತ್ತಿದೆ. ಆದ್ರಿಂದ ಇದು ತುಂಬಾ ಜಿನಿಯಾನಿಟಿ ಇದೆ ಕೇಸು. ಈ ಕೇಸಲ್ಲಿ ಸರಿಯಾಗಿ ಪಾಠವನ್ನ ಕಲಿಸ್ಬೇಕು ಅಧ್ಯಕ್ಷರೇ ಅವ್ರಿಗೆ. ಅವ್ರು ಏನ್ ಹೇಳಿದಾರೆ ಈಗ 10, 12, 15 ದಿನದಲ್ಲಿ DC ಅವರು ಅದಕ್ಕೆ ಸ್ಥಳಕ್ಕೆ ಭೇಟಿ ಕೊಡ್ಬೇಕು, ಮತ್ತೆ ಅಲ್ಲಿ ಸ್ಮಶಾನ ಇತ್ತ ಇಲ್ವಾ ನೋಡ್ಬೇಕು, ಮತ್ತೆ ಅವನು ಆಲ್ರೆಡಿ ಅವನು ಮಂಜೂರು ಮಾಡ್ಕೊಂಡು ಮಾರಾಟ ಮಾಡಿರುವಂತ ಜಮೀನುಗಳನ್ನ ಎರಡನೇ ಬಾರಿ ಮೂರನೇ ಬಾರಿ ಬೇರೆ ಕಡೆ ಹೋಗಿ ಪೋಡಿ ಮಾಡಿಸ್ಕೊಂತಾನೆ, ಅದನ್ನ ಮಾಡ್ಕೊಡ್ತಾರೆ ಅಧಿಕಾರಿಗಳು ಅಂತ ಹೇಳಿದ್ರೆ ಅವ್ರು ಆ ಜಾಗದಲ್ಲಿ ಇರ್ಬೇಕಾ ಅಧ್ಯಕ್ಷರೇ?
ಆಕ್ಷನ್ ತಗೊಂಡು ಹೇಳಿದಾರಲ್ಲ.
ಜಿನಿಯನ್ ಕೇಸ್ ಇದೆ ಅಧ್ಯಕ್ಷರೇ ಇದು. ಹೈಕೋರ್ಟ್ ಆರ್ಡರ್ಗಳಾಗಿದ್ ಆದ್ಮೇಲೇನು ಕೂಡ ಅದನ್ನ ಮುಚ್ಚಿಟ್ಟು ಮಾಡಿರುವಂತದ್ದು ಸರ್ ಇದು. ಬೇರೆ ಏನಾದ್ರೂ ಆಗಿದ್ರೆ ನಾವು ಆ ರೀತಿ ಹಂಗೆ ಮಾತಾಡ್ಬಿಟ್ಟು ಸುಮ್ಮನೆ ಆಗ್ಬಿಡ್ಬೋದಾಗಿತ್ತು.
ಈಗ ತಾವು ಗಮನ ಸೆಳೆದಿದ್ದೀರಿ, ಅವ್ರು ತನಿಖೆ ಮಾಡಿ ಆಕ್ಷನ್ ತಗೊಂಡು ಕೂಡ ಹೇಳಿದ್ದಾರೆ.
ಪೂರ್ತಿಯಾಗಿ ಮಾಡ್ಲಿ ಮಾಡ್ಲಿ ಅಧ್ಯಕ್ಷರೇ, ಮಾಡ್ಲಿ. ಅವ್ರು ಯಾರಿದ್ದಾರೆ ಒಂದು 10-15 ದಿನದ ಒಳಗಡೆನೆ DC ಅವರು ಭೇಟಿ ಮಾಡಿ ಅದಕ್ಕೆ ಕ್ರಮವನ್ನ ತೆಗೆದುಕೋಬೇಕು ಅಧ್ಯಕ್ಷರೇ.
okay.